ಉಸಿರಿಕಾಗಿ ಹಸಿರು ಸಂಸ್ಥೆಯ ವಿಶಿಷ್ಟ ಯೋಜನೆಯಾದ ಹಸಿರು ಯಜ್ಞ ಕಾರ್ಯಕ್ರಮದಡಿಯಲ್ಲಿ ಬಾಗೇಪಲ್ಲಿ ತಾಲೂಕಿನ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಮಿಟ್ಟೆಮರಿ ಹಾಗೂ ಚಿಕ್ಕಬಳ್ಳಾಪುರ ತಾಲೂಕಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ಬೊಮ್ಮಗಾನಹಳ್ಳಿಯಲ್ಲಿ ಒಟ್ಟು ಮುನ್ನೂರ ಐವತ್ತು ಹಣ್ಣಿನ ಹಾಗೂ ಸ್ಥಳೀಯ ಸಸಿಗಳನ್ನು ನೆಡಲಾಯಿತು ಸದರಿ ಕಾರ್ಯಕ್ರಮವನ್ನು ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟಿನ ರುವಾರಿ ಸಂದೀಪ್ ರೆಡ್ಡಿ ಉದ್ಘಾಟಿಸಿದ್ರು ಯಲಹಂಕ ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನ ರಾಷ್ಟ್ರೀಯ ಸ್ವಯಂ ಸೇವಾ ಘಟಕದ ಸಂಯೋಜನಾಧಿಕಾರಿ ಮೋಹನ್ ಸ್ವಯಂ ಸೇವಕರೊಂದಿಗೆ ಉಸಿರಿಗಾಗಿ ಹಸಿರು ಸಂಸ್ಥೆಯ ಕಾರ್ಯಕಾರಿ ಟ್ರಸ್ಟಿ ಡಾ ಗಂಗಾಧರ ರೆಡ್ಡಿ ಎನ್ ಸದಸ್ಯರಾದ ಶಿವರಾಜ್ ಕುಮಾರ್ ಹರೀಶ್ ಹಾಗೂ ವಸತಿ ಶಾಲೆಗಳ ಸಿಬ್ಬಂದಿಗಳು ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸಂದೀಪ್ ರೆಡ್ಡಿ ಚಿಕ್ಕಬಳ್ಳಾಪುರವನ್ನು ಒಳಗೊಂಡಂತೆ ರಾಜ್ಯದ ಬಯಲು ಸೀಮೆ ಜಿಲ್ಲೆಗಳಲ್ಲಿ ಉಸಿರಿಗಾಗಿ ಹಸಿರು ತಂಡದ ಪರಿಸರ ಸಂರಕ್ಷಣಾ ಕಾರ್ಯಗಳು ಅದ್ಭುತವಾಗಿ ಜರುಗ್ತಾ ಇದ್ದು ಇದರ ಪರಿಣಾಮ ಹಸಿರು ಹೊದಿಕೆ ಕ್ರಮೇಣವಾಗಿ ಹೆಚ್ಚಾಗ್ತಿದೆ ಈ ಕಾರ್ಯದಲ್ಲಿ ಸಂಸ್ಥೆಯ ಹಾಗೂ ರೂವಾರಿಗಳ ಬದ್ಧತೆ ಹಸಿರು ನಿಷ್ಠೆ ಹಾಗೂ ಸಮಾಜಮುಖಿ ಕಾರ್ಯಗಳು ಇತರರಿಗೆ ಮಾರ್ಗದರ್ಶನವಾಗಿವೆ ಈ ಸಂಸ್ಥೆಯಿಂದ ಪ್ರೇರಣೆಗೊಂಡು ಹಸಿರು ಪಸರಿಸುವ ಕಾಯಕದಲ್ಲಿ ಅಸಂಖ್ಯಾತ ಯುವ ಜನರು ಪರಿಸರ ಸಂರಕ್ಷಣಾ ಕಾಯಕಕ್ಕೆ ಮುಂದಾಗ್ತಿರೋದು ಆರೋಗ್ಯಕರ ಬೆಳವಣಿಗೆ ಸಂಸ್ಥೆಯ ಈ ಹಸಿರು ಯಜ್ಞ ಮತ್ತಷ್ಟು ಪಸರಿಸಲಿ ಎಂದು ಆಶಿಸಿದ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಬೊಮ್ಮಗಾನಹಳ್ಳಿ ಈ ಜಾಗದಲ್ಲಿ ನಾವು ಇವತ್ತಿದ್ದೀವಿ ನಮ್ಮ ಮಂಡಿಕಲ್ ಹೋಬಳಿಯ ಏನು ಕಂಗುಟ್ಟಳ್ಳಿ ಪಂಚಾಯಿತಿಗೆ ಬರುವಂತಹ ಜಾಗ ಇದು ನಿಜಕ್ಕೂ ಶಾಲೆ ಮತ್ತು ಸುತ್ತಲಿನ ವಾತಾವರಣ ತುಂಬ ಖುಷಿ ಕೊಡ್ತಾಯಿದೆ ಇಲ್ಲಿಗೆ ನಾವು ಬರೋದಕ್ಕೆ ಕಾರಣ ನನ್ನ ಸ್ನೇಹಿತರು ನನ್ನ ಆತ್ಮೀಯರು ಆದಂತಹ ಡಾಕ್ಟರ್ ಗಂಗಾಧರ್ ಸರ್ ಅವರು ಇವರು ಸುಮಾರು ಹಲವು ಕೆಲಸಗಳನ್ನು ನಮ್ಮ ಸಮಾಜಕ್ಕೆ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಮತ್ತು ನಮ್ಮ ಚಿಕ್ಕಬಳ್ಳಾಪುರದ ಸುತ್ತಮುತ್ತಲಿನ ತಾಲೂಕುಗಳಿಗೆ ಮಾಡಿಕೊಂಡೇ ಬರ್ತಿದ್ದಾರೆ ಅದರ ಒಂದು ಭಾಗ ಇವತ್ತು ಅವ್ರು ಕರೆದಿದ್ದ ತಕ್ಷಣ ಎಲ್ಲೇ ಆಗಲಿ ಹೋಗಬೇಕು ಅಂತ ಅನಿಸುತ್ತೆ ಇವತ್ತಿಲ್ಲಿ ಬಂದೆ ಸುಮಾರು ಈ ಶಾಲೆಯ ಆವರಣದಲ್ಲಿ ಮೂರು ಸಾವಿರ ಗಿಡಗಳನ್ನು ನೆಡುವ ಸಂಕಲ್ಪವನ್ನು ಮಾಡಿ ಇವತ್ತಿಗಾಗಲೇ ತಮ್ಮ ತಂಡದ ಜೊತೆಗೆ ಸುಮಾರು ಇನ್ನೂರೈವತ್ತು ಮುನ್ನೂರು ಗಿಡಗಳನ್ನು ಈಗಾಗಲೇ ನೆಟ್ಟಿದ್ದಾರೆ ಅವರು ಇದೇ ರೀತಿ ಇಡೀ ಚಿಕ್ಕಬಳ್ಳಾಪುರವನ್ನು ಹಸಿರನ್ನಾಗಿ ಮಾಡಿ ಅವರ ಸಂಸ್ಥೆಯ ಹೆಸರೇ ಉಸಿರಿಗಾಗಿ ಅಂತ ನಿಜಕ್ಕೂ ಆ ಹೆಸರಿಗೆ ತಕ್ಕಂಥ ಕೆಲಸವನ್ನು ಮಾಡ್ತಿರುವಂತಹ ನನ್ನ ಸ್ನೇಹಿತರು ಈಗಾಗಲೇ ತಮಗೆಲ್ಲ ತಿಳಿದಿರಲಿ ಸುಮಾರು ಐವತ್ತು ಸಾವಿರ ಸಸಿಗಳನ್ನು ನಮ್ಮ ಚಿಕ್ಕಮಬಳ್ಳಾಪುರದ ಸುತ್ತಮುತ್ತ ನೆಟ್ಟು ಅದನ್ನು ಮತ್ತೆ ಮುಂದಿನ ಹಂತಕ್ಕೆ ತಗೊಂಡೋಗುವಂತಹ ಆ ಸಸಿಗಳನ್ನು ಉಳಿಸ್ಕೊಳೋ ಅಂತಹ ನಿನ್ನೆ ಹತ್ರ ಸುಮಾರು ಎಂಬತ್ತು ಪರ್ಸೆಂಟಷ್ಟು ಸಸಿಗಳು ಅವರು ನೆಟ್ಟಿರುವಂಥವು ಉಳ್ಕೊಂಡಿದೆ ದೊಡ್ಡ ದೊಡ್ಡ ಮರಗಳಾಗಿದೆ ಅದನ್ನು ನಾನಿಗೂ ಕೂಡ ಸಾಕ್ಷೀಕರಿಸಿದ್ದೀನಿ ಮುಂದಿನ ಪೀಳಿಗೆಗೆ ನಿಜವಾದ ಕೆಲಸ ಮಾಡ್ತಿರುವಂತಹ ನನ್ನ ಸ್ನೇಹಿತ ನಮ್ಮ ಭಾಗದ ಹೆಮ್ಮೆ ಡಾಕ್ಟರ್ ಗಂಗಾಧರ ಅವರ ತಂಡಕ್ಕೆ ಒಳ್ಳೆಯದಾಗಲಿ ಮತ್ತು ಈ ಶಾಲೆಯ ಮಕ್ಕಳಿಗೆ ಒಳ್ಳೇದಾಗಲಿ ಶಾಲೆಯ ಪ್ರಿನ್ಸಿಪಲ್ ಮೇಡಮ್ ಇದ್ದಾರೆ ಸಿಬ್ಬಂದಿ ವರ್ಗ ಎಲ್ಲ ಇದ್ದಾರೆ ಅದ್ಭುತವಾದ ಶಾಲೆ ಮೇಡಮ್ ಈ ಶಾಲೆಯಲ್ಲಿ ಒಳ್ಳೆಯ ಮಕ್ಕಳು ಬರೋ ಹಾಗೆ ಕೆಲಸ ಮಾಡಿ ಏನು ನೀವು ಕೊಡ್ತೀರ ಗಳಿಸ್ತಿರೋ ಮಕ್ಕಳನ್ನು ಅವರು ಮುಂದಿನ ಪೀಳಿಗೆಗೆ ನಮಗೆ ನಮ್ಮ ಭಾರತವನ್ನು ಕಟ್ಟುವಂತಹ ಮಕ್ಕಳಾಗ್ತಾರೆ

ಕೆಲವು ಶಾಲೆಗಳಲ್ಲಂತೂ ಇದಾಗಲೇ ಹಣ್ಣುಗಳನ್ನು ಮಕ್ಕಳು ಸವಿತಿದ್ದಾರೆ ಇನ್ನುಳಿದ ಕೆಲವು ವಸತಿ ಶಾಲೆಗಳಲ್ಲಿ ಮುಂದಿನ ವರ್ಷ ಸಸಿಗಳನ್ನು ನೆಡಲು ತೀರ್ಮಾನಿಸಿದ್ದೇವೆ ಇದರ ಮುನ್ನುಡಿ ಎಂಬಂತೆ ಲೋಕಾರ್ಪಣೆಗೆ ಸಿದ್ಧವಾಗಿರುವ ಡಾ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ಬೊಮ್ಮಗಾನಹಳ್ಳಿಯಲ್ಲಿ ಇಂದು ಒಟ್ಟು ಇನ್ನೂರ ಎಂಬತ್ತು ಸಸಿಗಳನ್ನು ನೆಟ್ಟಿದ್ದು ಮುಂದಿನ ವರ್ಷ ಎರಡೂವರೆ ಸಾವಿರ ವಿವಿಧ ಪ್ರಭೇದದ ಸಸಿಗಳನ್ನು ನೆಡುವ ಸಂಕಲ್ಪ ಮಾಡಿದ್ದೇವೆ ಸದರಿ ಕಾರ್ಯಗಳಿಗೆ ಬೆಂಗಳೂರಿನ ಅರ್ವಿ ಎಂಟರ್ಪ್ರೈಸಸ್ ಸಂಸ್ಥೆಯ ಮಾಲೀಕರಾದ ಶಂಭುಲಿಂಗ ಅವರು ಹಣಕಾಸಿನ ನೆರವನ್ನು ಒದಗಿಸುತ್ತಿರುವುದಾಗಿ ತಿಳಿಸಿದರು ಈ ಶಾಲೆಯನ್ನು ಇತರ ವಸತಿ ಶಾಲೆಗಳಂತೆ ಹಸಿರು ಶಾಲೆಗಳನ್ನಾಗಿ ರೂಪಿಸ್ತೇವೆ ಅಂತ ತಿಳಿಸಿದರು ಯಲಂಕದ ಎನ್ ಎಸ್ ಎಸ್ ವಾಲಂಟಿಯರ್ಸು ಮತ್ತು ಅವರ ಘಟಕದ ಅಧ್ಯಕ್ಷ ಆಗಿರುವಂಥ ಮೋಹನ್ ಅವರು ಜೊತೆಗೆ ನಮ್ಮ ಉಸಿರಿಗಾಯಿಸುವ ಸಂಸ್ಥೆಯ ಹಲವು ಸದಸ್ಯರು ಕೂಡ ಕೈಜೋಡಿಸಿ ಬೆಳಗ್ಗೆಯಿಂದ ಇಲ್ಲಿವರೆಗೂ ಕೂಡ ಈ ಸಸಿ ನೆಡುವಂಥ ಎಲ್ಲ ಕಾರ್ಯಕ್ರಮಗಳನ್ನು ಸಂಪೂರ್ಣವಾಗಿ ನಿಭಾಯಿಸ್ತೀವಿ ಇದರ ಜೊತೆಗೆ ಇದು ಈ ಶಾಲೆಯಲ್ಲಿ ಅಂಬೇಡ್ಕರ್ ಶಾಲೆಯಲ್ಲಿ ಮೊಟ್ಟ ಮೊದಲ ಕಾರ್ಯಕ್ರಮವಾಗಿದ್ದು ಭವಿಷ್ಯದಲ್ಲಿ ಈ ಒಂದು ಶಾಲಾ ಆವರಣದಲ್ಲಿ ಒಟ್ಟು ಮೂರು ಸಾವಿರ ವಿವಿಧ ಪ್ರಭೇದದ ಸಸಿಗಳು ನೆಡುವಂಥ ಒಂದು ಕಾರ್ಯಕ್ರಮ ನಮ್ಕೊಂಡಿದ್ವಿ ಇವತ್ತು ನಾವೇನು ಮಿಟೈಮರಿ ಶಾಲೆಯಲ್ಲಿ ಮಾಡಿದವೋ ಆ ಒಂದು ಕಾರ್ಯಕ್ರಮ ಬರೀ ಹಸಿರು ಯಜ್ಞ ಅಂತ ಅಂದರೆ ಹಣ್ಣು ಬಿಡುವಂಥ ಸಸಿಗಳನ್ನ ಮಾತ್ರ ಫೋಕಸ್ ಮಾಡಿದ್ವಿ ಆದರೆ ಈ ಶಾಲೆಯಲ್ಲಿ ಇವತ್ತು ಆರ್ನಮೆಂಟಲ್ ಸ್ಯಾಪ್ಲಿಂಗ್ಸ್ ಜೊತೆಗೆ ಇಂಡಿಜಿನಿಯಸ್ ಸ್ಯಾಪ್ಲಿಂಗ್ಸ್ನ ಹಾಕಿದ್ದೀವಿ ಭವಿಷ್ಯದಲ್ಲಿ ಈ ಶಾಲೆಯಲ್ಲೂ ಕೂಡ ಅವನು ಎಲ್ಲ ಥರ ಆಗಿರೋ ಸಸ್ಯಗಳನ್ನ ಹಾಕಿ ಇಡೀ ಶಾಲೆಯನ್ನು ಮುಂದಿನ ಮೂರು ವರ್ಷಗಳಲ್ಲಿ ಒಂದು ಅದ್ಭುತ ಹಸಿರು ತುಂಬಿರುವಂಥ ಶಾಲೆಗಳನ್ನಾಗಿ ಪರಿವರ್ತನೆ ಮಾಡೋದರಲ್ಲಿ ನಾವು ಕ್ರಮ ಕೈಗೊಳ್ತಾ ಇದ್ದೀವಿ ಈ ಹಿನ್ನೆಲೆಯಲ್ಲಿ ನಮಗೆ ಕೈಜೋಡಿಸಿರುವಂಥ ಎಲ್ಲ ದಾನಿಗಳಿಗೂ ಸ್ವಯಂ ಸೇವಕರು ಕೂಡ ಅದ್ಭುತಪೂರ್ಣವಾಗಿರುವಂಥ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೀವಿ ಜಂಗಾಲಹಳ್ಳಿ ಅಶ್ವಥ್ ಪವರ್ ನ್ಯೂಸ್ ಒನ್ ಚಿಕ್ಕಬಳ್ಳಾಪುರ